ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಜಿತ್ ಭೂಮಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೇನೆ ಆರ್ತಿ ಎತ್ತಿ ಸಂಭ್ರಮದಿಂದ ಸಡಗರದಿಂದ ಅವಳನ್ನ ಸ್ವಾಗತಿಸ್ಕೊಡ್ತಾರೆ ಮನೆಗೆ. ಶ್ರವಣ ಅಲ್ಲೇ ನಿಂತಿರ್ತಾರೆ. ನಿಂತಿರೋ ಶ್ರವಣನ ಹಪ್ಕೊಂಡು, ಅಪ್ಪ ಮುಂದಿನ ಜನ್ಮಕ್ಕೂ ಕೂಡ ನೀವೇ ನನ್ನಪ್ಪ ಅಂತೇಳಿ ಕಣ್ಣೀರಾಕ್ತಾಳೆ. ಕಣ್ಣೀರಾಗ್ತಿದ್ದಾಗೇನೆ ಶ್ರವಣ್ಗೂ ಕೂಡ ಅಳು ಬಂದ್ಬಿಡ್ತದೆ. ಶ್ರವಣ್ ಕೂಡ ಹತ್ ಬಿಡ್ತಾರೆ. ಸಂಗೀತ, ಭೂಮಿ ನಿನ್ನ ಇಷ್ಟದಂತೆ ಆಗ್ಲಿ ಅಂತ ನಾವು ಆಶೀರ್ವದಿಸ್ತೇವಮ್ಮ ಅಂತ ಹೇಳಿ ಆರತಿ ಮಾಡ್ಬಿಟ್ಟು ಒಳಗ್ ಕರ್ಕೊಳ್ತಾರೆ. ರೂಮಿಗೆ ಬರ್ತಿದ್ದಂಗೆನೆ ಏನು ಸರ್ಪ್ರೈಸ್ ಆಗಿ ಎಲ್ಲ ಡೆಕೋರೇಟ್ ಮಾಡಿರ್ತಾರೆ, ಭೂಮಿನ ಸ್ವಾಗತಿಸ್ಬೇಕು ಅಂತಾನೆ. ಈ ಕಡೆ ಸತ್ಯಣ್ಣ ಆಂಜನೇಯನ ಮುಂದೆ ನಿಂತ್ಕೊಂಡು, ಆಂಜನೇಯ ಯಾಕೋ ಗೊತ್ತಿಲ್ಲಪ್ಪ, ನನ್ನ ತಪ್ಪನ್ನ ಮನ್ನಿಸು ತಂದೆ, ಎಕ್ಕಡೆ ತಿರುಗಿದ್ರು ಹೇಗ್ ಮನ್ಸ್ ಮಾಡಿದ್ರು ಕೂಡ ಆ ಸಾಕ್ಷಿನೇ ಕಂಡು ಬರ್ತಾರೆ ತಂದೆ, ದಯಮಾಡಿ ನನ್ನ ಕ್ಷಮಿಸ್ಬಿಡು, ಹೇಗಿದಾರೋ ಏನು ಇದೊಂದ್ಸಲ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಮಾಡ್ತಾರೆ. ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಲ್ಲ. ಜೊತೆಗೆ ನಾನೇ ಹೋಗ್ಬಿಟ್ ಬರ್ಲಾ, ಪಾಪ ಒಬ್ರೇ ಏನ್ ನೀರ್ ತಗೊಂಡ್ರು, ತಿಂಡಿ ತಿಂದ್ರು, ಏನ್ ಮಾಡ್ಕೊಂಡ್ರು ಅಂತ ಹೇಳಿ ಮನೆಗ್ ಬರ್ತಾರೆ. ಏನ್ ಟ್ರಿಮ್ ಆಗಿ ಡ್ರೆಸ್ ಆಗಿ ಮನೆಗ್ ಬರ್ತಾರೆ. ಮನೆಗ್ ಬರ್ತಿದ್ದಾಗೇನೆ ಅವಳ ಸಾಕ್ಷಿ, ಓ ಅಪ್ಪ ಏನು ಇಷ್ಟೊಂದು ಹೆಂಗಾಗ್ ಕಾಣ್ತಾ ಇದೀರಾ, ಇನ್ನು ಎಂಟು ವರ್ಷ ಹಿಂದಕ್ಕೆ ಹೋದಾಗೆ ಚೆನ್ನಾಗ್ ಕಾಣ್ತಾ ಇದೀರಾ ಸತ್ಯ ಅಂತ ಹೇಳಿ ಮೆಚ್ಚುಗೆ ವ್ಯಕ್ತಪಡಿಸ್ತಾಳೆ. ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದಾಗನೇ ಸತ್ಯಣ್ಣ, ಹೌದಾ ಹೌದಾ ಸಾಕ್ಷಿ, thank you. ಅವಳು ಒಂದ್ ಪೆನ್ ಪೆನ್ನಲ್ಲಿ ಕ್ಯಾಮ್ರಾ ಇರುತ್ತೆ, ಆ ಹಿಡನ್ ಕ್ಯಾಮ್ರಾ, ಅದನ್ನ ತಗೊಂಡು ಸತ್ಯಣ್ಣನಿಗೆ ನನ್ನ ನಿಮ್ಮ ಫ್ರೆಂಡ್ಶಿಪ್ ಸಲುವಾಗಿ ಗುರ್ತಾಗಿ ಅಂತ ಹೇಳಿ ಹೇಳ್ತಾಳೆ. ಈ ಮಂಗ ಸತ್ಯಣ್ಣ ಅದನ್ನೇ ನಂಬ್ತಾರೆ. ಆ ಪೆನ್ನನ್ನ ಅಲ್ಲಿ ಸಿಗಿಸ್ತಾಳೆ. ಅವಳ ಮನಸ್ಸಿನಲ್ಲಿರೋದು ಏನಂತಂದ್ರೆ ಅಜಿತ್ ಏನೇನೆಲ್ಲ ಪ್ಲಾನ್ ಮಾಡ್ತಾರೆ ಅದನ್ನ ಅಲ್ಲಿ ಅವಳು ನೋಡ್ಕೊಳ್ಳಿಕ್ಕೆ ಲ್ಯಾಪ್ಟಾಪ್ ನಲ್ಲಿ ಈ ವ್ಯವಸ್ಥೆ ಮಾಡ್ತಾಳೆ. ಹ್ಮ್ ಸರಿ ಸತ್ಯ, ನಮ್ಮಮ್ಮ ಈಗ ತಾನೇ ಊರ್ಗ್ ಹೋದ್ರು, ನಾನ್ ನಿಮ್ಗೋಸ್ಕರ ಕಾಯ್ತಾ ಇದ್ದೆ, ನಾನ್ ಬರ್ಲಾ ಅಂದಾಗ ಸತ್ಯಣ್ಣ ಆಯ್ತು ನಾನು ಹೊರಡ್ತೀನಿ ಅಂತ ಹೇಳಿ ಸತ್ಯಣ್ಣ ಬರ್ತಾರೆ. ಈ ಕಡೆ ರಾಣನ್ ನೋಡಕ್ಕಿಂತ ಬರ್ತಾಳೆ. ಬರ್ತಿದ್ದಾಗೇನೆ ಹಲೋ ಡ್ಯಾಡಿ ಅಂದಾಗ ರಾಣ ಇದ್ದವನು, ಏನಮ್ಮ ಆ ಬಫುನ್ ಹತ್ರ ನಿನ್ ಕೆಲ್ಸ, ಹೋಗಿ ಹೋಗಿ ನೀನು ಈ ಸತ್ಯ ಅಜಿತ್ ತೀರ್ಥ ಏನಮ್ಮ ವಿಷಯ ನಮಗೆ ಕೊಡ್ಲಿಕ್ಕೆ ಸಾಧ್ಯ. ಆನಂತರ ಲ್ಯಾಪ್ಟಾಪ್ ಅಲ್ಲಿ ಅವಳು ಆ ಹಿಡನ್ ಕ್ಯಾಮ್ರಾ ಇಟ್ಟಿರೋದು ಅದನ್ನ ಇಲ್ಲಿ ಬಂದ್ ಅದ್ ರೆಕಾರ್ಡ್ ಆಗಿ ತೋರಿಸ್ತಾ ಇರೋದೆಲ್ಲ ತೋರಿಸ್ತಾಳೆ ಲ್ಯಾಪ್ಟಾಪ್ ಅಲ್ಲಿ. ಈ ಕಡೆ ಅಜಿತ್ತು ಭೂಮಿ ಎಲ್ಲ ಮಾತನಾಡ್ತಾ ಇರ್ತಾರೆ. ಆ ಮಾತಾಡ್ಬೇಕಾದ್ರೆ ಅದಷ್ಟು ಕೂಡ ರೆಕಾರ್ಡ್ ಮಾಡಿರುತ್ತೆ. ಭೂಮಿ ಆಮೇಲೆ ಹೇಳ್ತಾಳೆ, ಸತ್ಯ ಸತ್ಯಣ್ಣ ಆ ಕಡೆ ದೂರದಲ್ಲಿ ಕೂತಿರ್ತಾರೆ. ಅಜಿತ್ ಹೇಳ್ತಾರೆ, ನೋಡು ಭೂಮಿ, ಇಲ್ಲಿ ಪುರುಷೋತ್ತಮ ಕೊಲೆ ಮಾಡಕ್ಕೆ ಟ್ರೈ ಮಾಡಿದ್ದು ಮತ್ತೆ ನಿನಗಾರ್ಸ್ದಂತ ಶೂಟ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಂತ ಗನ್ನು ಎರಡೂ ಕೂಡ ಒಂದೇ ಆಗಿದೆ, ಅನುಮಾನನೇ ಇಲ್ಲ, ಖಂಡಿತವಾಗಿಯೂ ಇವ್ರ ಕೈವಾಡನೇ ಇರೋದು ಪುರುಷೋತ್ತಮ್ ಜೊತೆನಲ್ಲಿ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಹಾಗಾದ್ರೆ ಬೇಗನೆ ಅವ್ರನ್ನ ಜೈಲ್ಗೆ ಹಾಕಕ್ ಅನುಕೂಲ ಆಗುತ್ತಲ್ವಾ, ಅರೆಸ್ಟ್ ಮಾಡ್ತೀರಲ್ವಾ? ಅಜಿತ್ ಹೇಳ್ತಾನೆ ಅದಕ್ಕೆ, ಆಯ್ತು ಇದೆಲ್ಲ ಪತ್ತೆ ಆಗ್ಬಿಟ್ರೆ ಖಂಡಿತ ಹಾಗೆ ಮಾಡೋಣ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಸಂಗೀತ ಮತ್ತೆ ಮನೆಯವರೆಲ್ಲರೂ ಕೂಡ ಸಂಭ್ರಮದಿಂದ, ಅದ್ರಲ್ಲೂ ದೇವಿಯಾನಿ ನಾಟಕನೇ ಶುರು ಮಾಡ್ತಾಳೆ. ಅಯ್ಯೋ ಸದ್ಯ ನಮ್ಮ ಯಾವ ಅಪಾಯನೂ ಆಗ್ಲಿಲ್ವಲ್ಲ ನಿನಗೆ, ಎಲ್ಲಾ ಅಪಾಯಗಳಿಂದ ನೀನ್ ಪಾರಾಗಿ ಹೊರಬಂದಿಯಲ್ಲ ಅಷ್ಟೇ ಸಾಕು ಅಂತ ಹೇಳಿ ಏನ್ ಬಹಳ ಪ್ರೀತಿ ತೋರಿಸ್ತಾಳೆ. ಸರಿ, ಭೂಮಿ ಅಜಿತ್ತು ಇಬ್ರು ಕೂಡ ಪರ್ಸನಲ್ ಆಗಿ ಸಮಯ ಕಳೀತಾ ಇರ್ತಾರೆ. ಕಳೀತಾ ಇರ್ಬೇಕಾದ್ರೆ ಭೂಮಿ ಕೇಳ್ತಾಳೆ, ಹ್ಮ್ ಸಾಹೇಬ್ರೆ ನಿಮ್ಗೆ ನಾನು ಇಲ್ದೆ ಬೇಜಾರಾಯ್ತಾ? ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ಮೊದ್ಲು ನಾನು ಹೇಳೋದನ್ ಕೇಳು, ಬೆಳಗ್ಗೆ ಬೇಗ ಎದ್ದೇಳೋದು, ಎಲ್ರು ಹೇಳೋದ್ಕಿಂತ ಮುಂಚಿತವಾಗಿ ಮನೇಲೆಲ್ಲ ಓಡಾಡ್ಕೊಂಡು ನಾನು ಎದ್ದಿದ್ದೀನಿ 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 ಅಂತ ತೋರ್ಸ್ಕೊಳ್ಳೋದು ಆಯ್ತಾ, ಕೆಲಸ ಮಾಡಕ್ ಹೋಗೋದು ಅವೆಲ್ಲ ಮಾಡ್ಬೇಡ, ಇನ್ಮೇಲೆ ಅವೆಲ್ಲ ಬಂದು ನೀನು ಹುಷಾರಾಗೋವರೆಗೂ, ಗೊತ್ತಾಯ್ತಲ್ಲ? ಅದಕ್ ಭೂಮಿ ಹೇಳ್ತಾಳೆ, ಹಂಗಾದ್ರೆ ನನ್ನನ್ನು ಎಷ್ಟ್ ದಿನದವರೆಗೂ ಮಿಸ್ ಮಾಡ್ಕೊಂಡ್ರಾ ಅಂತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದೌದೌದೌದು ನೀನ್ ಇಲ್ವಲ್ಲ, ನಿನ್ ಗಲಾಟೆ ತಪ್ಪೋಯ್ತಲ್ಲ ಅಂತ ಹೇಳಿ ಮಿಸ್ ಮಾಡ್ಕೊಂಡೆ ಅಂತ ಹೇಳಿ ಅಜಿತ್ ಕಿಚಾಯಿಸ್ತಾರೆ. ಇಬ್ರು ಕೋಳಿ ಜಗಳ ಆಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಜಿತ್ ಬರ್ತಾರೆ, ಸಾರಿ ಅಜಿತ್ ಹತ್ರಕ್ಕೆ ಸತ್ಯಣ್ಣ ಬರ್ತಾರೆ. ಸತ್ಯಣ್ಣ ಬರ್ತಿದ್ದಾಗೇನೆ, ಏನ್ ಸತ್ಯಣ್ಣ ಇಷ್ಟೊಂದು ಟ್ರಿಮ್ ಆಗಿ ಡ್ರೆಸ್ ಆಗಿದ್ದೀರಾ, ಏನು ಏನ್ ಸಮಾಚಾರ? ಅದಕ್ ಭೂಮಿ ಹೇಳ್ತಾಳೆ, ಲವೇರಿಯಾ ಲವೇರಿಯಾ ಸತ್ಯಣ್ಣನಿಗೆ. ಹಾಗಾದ್ರೆ ಕೊಡಿಲಿ ಫೋಟೋ ನೋಡೋಣ, ಯಾರದು ನಿಮ್ ಲವರ್ ಅಂತೇಳಿ ಅಜಿತ್ ಕೂಡ ಕ್ಯಾಮ್ರಾ ಎತ್ಕೊ ಆ ಫೋಟೋ ಎಲ್ಲ ರೆಕಾರ್ಡ್ ಆಗಿರೋದನ್ನ ನೋಡೋಕೆ ಅಂತ ಹೇಳಿ ಎತ್ಕೊಳ್ತಾರೆ. ಆ ಎತ್ಕೊಂಡ್ರೆ ಅಲ್ಲಿ ತಕ್ಷಣ ಅದ್ರೊಳಗೆ ಏನು ಕಂಡು ಬರೋದೇ ಇಲ್ಲ, ಎಲ್ಲಾ ಕಡೆನೂ ಚಿಟ್ಟೆ ಮಾಡಿ ಇಟ್ಬಿಟ್ಟಿರ್ತಾಳೆ ಖತರ್ನಾಕು. ತಗೋ ಅಂತ ಹೇಳಿ ಭೂಮಿ ಕೊಟ್ಟಾಗ ಭೂಮಿನೂ ಕೂಡ ಆಶ್ಚರ್ಯವಾಗಿ, ಇದೇನ್ ಸಾಹೇಬ್ರೆ, ಏನ್ ಸತ್ಯಣ್ಣ ಎಲ್ಲ ಚಿಟ್ಟೆನ ನಿಮ್ ಲವ್ವರು? ಅದಕ್ಕೆ ಸತ್ಯಣ್ಣ ಈಸ್ಕೊಬಿಟ್ಟು ಹೌದೌದೌದು ಚಿಟ್ಟೆ ಚಿಟ್ಟೆ ಅಂತ ಹೇಳಿ ಹೇಳ್ತಾರೆ. ಆದ್ರೂ ಕೂಡ ಪತ್ತೆ ಹಾಕ್ತೆ ಅಂತೂ ಬಿಡೋದಿಲ್ಲ. ಆ ಪತ್ತೆ ಹಾಕ್ಲಿಕ್ಕೆ ಅಂತ ಹೇಳಿ ಕೈ ಹಾಕಿರುವಂತ ಅಜಿತ್ತು ಕೈ ಹಾಕಿದಂತ ಈ ಕೆಲ್ಸ ಅಂತೂ ಸಕ್ಸಸ್ ಮಾಡಿ ಇವರಿಬ್ಬರಿಗೂ ಜೈಲೂಟ ಅಂತೂ ಫಿಕ್ಸು, ರಾಣಂಗೂ ರಾಣನ್ ಮಗಳಿಗೂ ಅದಂತೂ ಕಣ್ ಕಟ್ಟಿಟ್ಟ ಬುತ್ತಿ. ಭೂಮಿಗೂ ಎಲ್ಲೋ ಒಂದ್ ಕಡೆ ಆ ಆಸೆ ಚಿಗುರ್ತಾ ಐತೆ, ನಮ್ಮಮ್ಮ ಬಿಡುಗಡೆ ಆಗ್ತಾರೆ ಖಂಡಿತ, ಅಜಿತ್ ಸಾಹೇಬ್ರು ರಾಣ ಮತ್ತೆ ಸಾಕ್ಷಿನ ಸಾಕ್ಷಿ ಸಮೇತನೇ ಹಿಡ್ದು ಜೈಲ್ಗೆ ಹಾಕ್ತಾರೆ ಅನ್ನುವಂಥದ್ದು. ಇಲ್ಲಿ ಸತ್ಯನ್ಗೆ ಹಾಕಿರುವಂತ ಕ್ಯಾಮ್ರಾ ಅದೆಷ್ಟರ ಮಟ್ಟಿಗೆ ಇವಳಿಗೆ ಎಲ್ಲ ಮಾಹಿತಿಗಳನ್ನು ಒದಗಿಸ್ಕೊಡ್ತದೆ ಅನ್ನುವಂಥದ್ದು ನೋಡ್ತಾ ಬಂದಾಗ ಖಂಡಿತ ಸುಳ್ಳು, ಸಾಧ್ಯ ಆಗೋದಿಲ್ಲ. ಅಜಿತ್ತು ಪಕ್ಕಾ ಖಡಕ್ ಪೊಲೀಸ್ ಆಫೀಸರೇ. ಎಲ್ಲವನ್ನು ಕೂಡ ಗಮನಿಸ್ತಾ ಇರುವಂತ ಅಜಿತ್ತು ಸತ್ಯನನ್ನ ಆ ಕ್ಯಾಮ್ರಾ ಇರುವಂತ ಪೆನ್ನನ್ನ ಗಮನಿಸದೆ ಏನಿರೋದಿಲ್ಲ. ಖಂಡಿತ ಅದನ್ನ ತೆಗೆದು ಅಲ್ಲಿಗೆ ಆ ಸಾಕ್ಷಿ ಆ ಆಟಕ್ಕೂ ಕೂಡ ತೆರೆ ಬೀಳ್ತದೆ ಅಂತ ಪೊಲೀಸ್ ಆಫೀಸರ್ ಅಜಿತ್ತು. ಇಂತಹ ಈ ಒಂದು ಸುಂದರವಾಗಿ ಮೂಡ್ ಬರ್ತಾ ಇದೆ. ಜೊತೆಗೆ ಹತ್ತತ್ರ ಇಲ್ಲಾಗ್ಲೇ ಶ್ರವಣ್ಗೂ ಕೂಡ ನನ್ ಮಗಳು ನನ್ ಮಗಳು ಅಂತ ಅನ್ಸೋಕ್ ಶುರುವಾಗ್ಬಿಟ್ಟಿದೆ. ಭೂಮಿಗೂ ಕೂಡ ಇವರೇ ನಮ್ಮಪ್ಪ, ಬೇರೆ ಯಾರು ಅಲ್ಲ ಅನ್ನೋದು ಅವಳಿಗೆ ಖಡಾಖಂಡಿತವಾಗಿ ಖಚಿತ ಆಗ್ಬಿಟ್ಟಿದೆ. ಇದು ಕೂಡ ಇಷ್ಟರಲ್ಲೇ ಭೂಮಿ ಅಪ್ಪ ಶ್ರವಣ್ ಅನ್ನುವಂತ ವಿಚಾರ ಗೊತ್ತಾಗುವಂತ ಸಮಯ ಬಹಳನೇ ಸನ್ನಿಹಿತವಾಗಿದೆ. ಇಂತಹ ಈ ಒಂದು ಸುಂದರ ಸಂಚಿಕೆಯನ್ನ ನೋಡಿ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಟ್ಟು bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.